Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿಗೆ ನಿಮ್ಮ ನೆನಪು ಕಾಡ್ತಿದ್ಯಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಓಕೆ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಇವರನ್ನ ಬಿಟ್ಟೋದಂತ ವ್ಯಕ್ತಿಗೆ ಇವರ ನೆನಪು ಕಾಡ್ತಿದ್ಯಾ ತಿಳಿಸ್ಕೊಡಿ. ಓಕೆ, ಖಂಡಿತ ಇಲ್ಲಿ ಫಸ್ಟು ರೀಕನ್ಸಿಲೇಷನ್ ಬಂದಿದೆ. ಓಕೆ ಗೈಸ್, ಸಿ ಖಂಡಿತ ಅವ್ರಿಗೆ ನಿಮ್ಮ ನೆನಪು ಯಾವ ರೇಂಜ್ ಕಾಡ್ತಿದೆ ಅಂತಂದ್ರೆ ರೀಕನ್ಸಿಲೇಷನ್ ಮಾಡ್ಕೋಬೇಕು, ಎಫರ್ಟ್ಸ್ ಅನ್ನೋದನ್ನ ಕೊಡ್ಬೇಕು ಫಸ್ಟ್. ಇಲ್ಲಿ ನೋ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಿದೆ. ನೋ ಕಾಂಟ್ಯಾಕ್ಟ್ ಅಥವಾ ಮಾತುಕತೆಯಲ್ಲಿ ಇದ್ರೂನು ಪ್ರೀತಿ ಅನ್ನೋದು ಮುಂಚೆ ರೀತಿಲಿ ಇಲ್ಲ ಇಲ್ಲಿ. ಸೊ ಹೀಗಾಗಿ ಒಂದು ಬ್ಯಾಲೆನ್ಸ್ ಇಲ್ಲ ಅನ್ನೋ ಇದ್ರಲ್ಲಿ ಯೋಚನೆ ಮಾಡ್ತಿದ್ದಾರೆ. ಖಂಡಿತ ನಿಮ್ಮ ನೆನಪು ಅನ್ನೋದು ಅವ್ರಿಗೆ ಕಾಡ್ತಿದೆ. ರೀಕನ್ಸಿಲೇಷನ್ ಮಾಡ್ಕೋಬೇಕು, ಎಫರ್ಟ್ಸ್ ನ ಕೊಡ್ಬೇಕು, ಈ ರಿಲೇಶನ್ಶಿಪ್ ನ ಗ್ರೋತ್ ಮಾಡ್ಬೇಕು ಅನ್ನೋ ವಿಚಾರವಾಗಿ ಈ ವ್ಯಕ್ತಿಗೆ ನೆನಪಾಗ್ತಿದೆ. ಬಟ್ ಏನಂದ್ರೆ ಈ ವ್ಯಕ್ತಿಗೆ ಒಂದು ಕೆಲವು ಡೌಟ್ ಅನ್ನೋದಿದೆ. ನಿಮ್ಮ ಲೈಫಲ್ಲಿ ನಿಮ್ಗೆ ಆಪ್ಷನ್ಸ್ ಅನ್ನೋದಿರ್ಬೋದು ಅಥವಾ ಆಪರ್ಚುನಿಟೀಸ್ ಅಂತ ಸಿಕ್ಕಿದ ಮೇಲೆ ನಿಮ್ಮಲ್ಲಿ ಚೇಂಜಸ್ ನ ನೋಡಿದ್ದಾರೆ ಈ ವ್ಯಕ್ತಿ. ಬಟ್ ಇದಾದ್ಮೇಲೆ ನೀವು ಈಗ ಈಗ್ಲೂ ನಿಮ್ಗೆ ಅಪ್ರೋಚ್ ಮಾಡಿದ್ರೆ ನೀವು ಒಪ್ಕೊಳ್ತೀರಾ, ಪ್ರೀತಿ ಅನ್ನೋದು ಇದೆಯಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ, ಡೌಟ್ ಇದೆ. ಸೊ ಇದ್ರ ಸಲುವಾಗಿ ಈ ವ್ಯಕ್ತಿ ಇನ್ನು ಮುಂದೆ ಬರ್ತಿಲ್ಲ. ತುಂಬಾ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ ಈ ವ್ಯಕ್ತಿ.
ನಿಮ್ಮ ವಿಚಾರವಾಗಿ ಆಗಿದೆ. ಆ ವ್ಯಕ್ತಿ ಕಡೆಯಿಂದ ತಪ್ಪಾಗಿ ನೋ ಕಾಂಟ್ಯಾಕ್ಟ್ ಆಯ್ತೋ ಅಥವಾ ನಿಮ್ಮಿಂದ ನೋ ಕಾಂಟ್ಯಾಕ್ಟ್ ಆಗಿರ್ಬೋದು ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಬಟ್ ಎಫರ್ಟ್ಸ್ ಅನ್ನೋದು ಕೊಡ್ತಿದ್ರು ಆ ವ್ಯಕ್ತಿ. ಬಟ್ ಈಗ ಅವರ ಎಫರ್ಟ್ಸ್ ಹೇಗಾಗಿದೆ ಅಂದ್ರೆ ನೈಟ್ ಹೊತ್ತು ನಿದ್ದೆ ಕೆಟ್ಕೊಂಡು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ಕೊಂಡು ಅಳೋದಾಗಿದೆ. Because ನಿಮ್ಮಲ್ಲಿ ಆ ವ್ಯಕ್ತಿ ರಿಕನ್ಸಿಲೇಷನ್ ಮಾಡ್ಕೊಳ್ಳೋದಕ್ಕೆ ನೋಡಿರ್ಬೋದು, ನೀವು ಬೇಡ ಅಂತ ಹೇಳಿರ್ಬೋದು. ತುಂಬಾ ಸಲ ಅವರು ಅಪ್ರೋಚ್ ಮಾಡಿದ್ದಾರೆ, ಮಾಡಿ ಮಾಡಿ ಈಗ ಹೆಲ್ಪ್ಲೆಸ್ನ ಫೀಲ್ ಮಾಡ್ಕೊಂಡು ತುಂಬಾನೇ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ ಈ ವಿಚಾರವಾಗಿ ಅನ್ನೋದು ಕಾಣ್ತಾ ಇದೆ. ಓಕೆ, ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಇಲ್ಲಿ ಕಾರ್ಡ್ಸ್ನ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಳ್ಳಿ. See, again and again reunion ಅನ್ನೋದೇ ಬರ್ತಿದೆ ಇಲ್ಲಿ. ಅವ್ರಿಗೆ ಭಯ ಇದೆ ನಿಮ್ಗೆ ಆಪ್ಷನ್ಸ್ ಅಥವಾ ಈಗ ಪ್ರಪೋಸಲ್ಸ್ ಅನ್ನೋದು ಬರ್ತಿರ್ಬೋದು, ನಿಮ್ಗೆ ಮನೇಲಿ ನೋಡ್ತಿರೋದಾಗಿರ್ಬೋದು, ಅಥವಾ ಆಪ್ಷನ್ಸ್ ಏನಾದ್ರೂ ಇದೆಯಾ ಹೋಲ್ಡ್ ಅಲ್ಲಿ ಅನ್ನೋ ಒಂದು ಭಯ ಇದೆ. Because ನೀವು ನೋಡಿದ್ರೆ ನೀವು ಒಪ್ಕೊಳ್ತಿಲ್ಲ ಅವ್ರ ಅಪ್ರೋಚ್ಗೆ, ವಾಕ್ ಅವೇ ಮೋಡಲ್ಲಿ ಇದ್ದೀರಾ ನೀವು. ಸೊ ಅವರಿಗೆ ಇದೆಲ್ಲ ಹರ್ಟ್ ಆಗ್ತಿದೆ. ಹ್ಮ್ ಖಂಡಿತ ಇಲ್ಲಿ ಈ ವ್ಯಕ್ತಿ ರೀಕನ್ಸಿಲೇಷನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನೀವು ಈಗ ಅವರಿಗೆ ಇಂಪಾರ್ಟೆನ್ಸ್ ಇದ್ದೀರಾ, ಆಗ್ಲೂ ಇದ್ರು, ಬಟ್ ನಿಮ್ಮಿಂದ ಇಲ್ಲಿ ದೂರ ಆಗಿದ್ದಾರೆ ಅನ್ನೋದು ಕಾಣ್ತಿದೆ. ಬಟ್ ಆ ವ್ಯಕ್ತಿ ಅಪ್ರೋಚ್ ಮಾಡಿ ಮಾಡಿ ಸುಸ್ತಾಗ್ತಿದೆ ಅವರಿಗೆ, ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ದಾರೆ. Because ನೀವು ಅರ್ಥ ಮಾಡ್ಕೊಳ್ತಿಲ್ಲ, ವಾಕ್ ಅವೇ ಮೋಡಲ್ಲಿ ಇದ್ದೀರಾ ನೀವು, ಅಥವಾ ನಿಮ್ಮ ಲೈಫಲ್ಲಿ ಆ ವ್ಯಕ್ತಿ ಥರ್ಡ್ ಪಾರ್ಟಿನ ನೋಡಿರ್ಬೋದು. ಸೊ ಹಾಗಾಗಿ ಅವ್ರಿಗೆ ಒಂದು ಏನಂದ್ರೆ ಒಂದು ಫೀಲ್, ನೀವು ರಿಟರ್ನ್ ಬರೋ ಚಾನ್ಸ್ ಇದೆಯಾ, ಬರ್ತೀರೇನೋ ಅನ್ನೋ ಒಂದು ಥಾಟ್ಸ್, ಆ ಒಂದು ಹೋಪ್ಸ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೊಳ್ಳೋ ಇದು ಕಾಣ್ತಿದೆ ಇಲ್ಲಿ. ಈಗ ಇಲ್ಲಿ ಇನ್ನೊಂದು ನೋಡೋದಾದ್ರೆ ಆ ವ್ಯಕ್ತಿಗೆ ಕೆಲವು ಜಗ್ಲಿಂಗ್ಸ್ ಅನ್ನೋದಿದ್ರೆ, ಬಟ್ ಇಲ್ಲಿ ವೆಲ್ ಸೆಟಲ್ಡ್ ಅನ್ನೋದು ಸಹ ಕಾಣ್ತಿದೆ. ಇಲ್ಲಿ ವ್ಯಕ್ತಿ ಲೈಫಲ್ಲಿ ಎಲ್ಲ ಇದೆ, ನೀವು ಬಿಟ್ಟು. ಓಕೆನಾ? ಒಂದ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ.
ಈ ವ್ಯಕ್ತಿ ಖಂಡಿತ ತುಂಬಾ ಸಲ ಅಪ್ರೋಚ್ ಮಾಡಿರ್ಬೋದು. ನೀವು ಫ್ಯಾಮಿಲಿ ಮೇಲೆ ರೀಸನ್ಸ್ನ ಕೊಟ್ಟಿದ್ದೀರಾ, ಅವರು ಆಕ್ಷನ್ಸ್ನ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ, ಬಟ್ ನೀವು ಅವರನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ಆ ವ್ಯಕ್ತಿಗೆ ಕನ್ಫ್ಯೂಷನ್ಸು, ಜಗ್ಲಿಂಗು ಇದೆಲ್ಲಾನು ಕಾಡ್ತಾ ಇದೆ. ಓಕೆನಾ? ಅವರಿಗೆ ಪದೇ ಪದೇ ನಿಮ್ಮನ್ನ ಅಪ್ರೋಚ್ ಮಾಡೋದಕ್ಕೂ ಅಷ್ಟೇ ಅವಮಾನ ಅಂತ ಅನ್ನಿಸ್ತಿದೆ. Because ನಿಮ್ಮ ರೆಸ್ಪಾನ್ಸ್ ಆಗಿದೆ, ನಿಮ್ಮಿಂದ ಒಂದು ರೆಸ್ಪೆಕ್ಟ್ ಅನ್ನೋದಾಗ್ಲಿ ಅಥವಾ ಒಂದು ಪ್ರಾಪರ್ ಕ್ಲಾರಿಟಿ ಅನ್ನೋದಾಗ್ಲಿ ಸಿಗ್ತಿಲ್ಲ ಈ ವ್ಯಕ್ತಿಗೆ. ಸೊ ಹಾಗಾಗಿ ಎಷ್ಟು ಸಲ ಮಾಡಿದ್ರು ಅವಮಾನ ಅನ್ನೋದು ಆ ವ್ಯಕ್ತಿಗೆ ಅನ್ನಿಸ್ತಿದೆ ಇದು. ಓಕೆನಾ? ಪ್ರೋಗ್ರೆಸ್ ಅನ್ನೋದು ತರ್ತಾನೆ ಸಾರಿ ತರ್ತಾನೆ ಇದ್ದಾರೆ, ಬಟ್ ನೀವಿಲ್ಲಿ ಫ್ಯಾಮಿಲಿ ಮೇಲೆ ಒಂದು ರೀಸನ್ನ ಕೊಡ್ತಾನೆ ಇದ್ದೀರಾ. ಈಗ ಅವ್ರು ಅಪ್ರೋಚ್ ಮಾಡಿದಾಗ ನಿಮ್ ಫ್ಯಾಮಿಲಿಗೆ ಇಷ್ಟ ಇಲ್ಲ ಅಂತ ಹೇಳೋದಾಗಿರ್ಬೋದು, ಇನ್ನೇನೋ ಫ್ಯಾಮಿಲಿ ಮೇಲೆ ರೀಸನ್ಸ್ನ ಇಟ್ಕೊಂಡು ಕೊಡ್ತಿದ್ದೀರಾ. ಬಟ್ ಅವರಿಗೊಂದು ಸ್ಟ್ರಾಂಗ್ ಇಂಟೆನ್ಷನ್, ಹೋಪ್ ಏನು ಅಂತಂದ್ರೆ, ನೀವು ಇವತ್ತೆಲ್ಲ ನಾಳೆ ಒಪ್ಕೊಳ್ತೀರಾ, ಇವತ್ ನೋ ಅಂತ ಹೇಳ್ಬೋದು, ಬಟ್ ಸ್ಟಿಲ್ ನಾಳೆ ನೀವು ಒಪ್ಕೊಳ್ತೀರಾ ಅನ್ನೋ ಒಂದು ಹೋಪ್ ಇದೆ ಅವರಿಗೆ. ಸೊ ಹಾಗಾಗಿ ನಿಮ್ಮ ನೆನಪು ಅವ್ರಿಗೆ ಕಾಡ್ತಿದ್ಯಾ ಇಲ್ವಾ ಅನ್ನೋದಕ್ಕಿಂತ ಮೊದಲಾಗಿ ಅವರ ನೆನಪು ನಿಮ್ಗಿದ್ಯಾ ಇಲ್ವಾ ಅನ್ನೋದು ಗೊತ್ತಾಗ್ಬೇಕು. ಬಟ್ ಸ್ಟಿಲ್ ಕೆಲವರು ನೋಡಿರ್ತೀರಾ ವಿಡಿಯೋಸಲ್ಲಿ. ಸೊ ಎಫರ್ಟ್ಸ್ ಅನ್ನೋದು ಆ ವ್ಯಕ್ತಿ ಕಡೆಯಿಂದನೇ ತುಂಬಾ ಇರೋದು. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ. ಸಿ ವೇಟಿಂಗ್. ಅವ್ರಿಗೆ ಅನ್ಸುತ್ತೆ ಅವ್ರು ತಪ್ಪಿಲ್ದಿರ ಇದ್ರು ಕೆಲವು ವಿಚಾರದಲ್ಲಿ ಅವ್ರನ್ನೇ ಅವರು ತಪ್ಪಿತಸ್ಥರು ಮಾಡ್ಕೊಂಡಿದ್ದಾರೆ. ಅವರು ಆಕ್ಚುಲ್ ಆಗಿ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ನೆನಪೇ ಇಲ್ಲ, ಅವರು ರೀಕನ್ಸಿಲೇಷನ್ಗೋಸ್ಕರ ಕಾಯ್ತಿದ್ದಾರೆ. ನಿಮ್ ಕಡೆಯಿಂದ ಬ್ರೇಕಪ್ ಆಗಿದೆ ಅನ್ನೋದು ಕಾಣ್ತಿದೆ. ಸೊ ರೀಕನ್ಸಿಲೇಷನ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಓಕೆ, ಬಟ್ ನೀವು ನೋಡಿದ್ರೆ ಕಾನ್ಸಂಟ್ರೇಷನ್ ಅನ್ನೋದು ಅವ್ರ ಕಡೆ ಕೊಡ್ತಿಲ್ಲ.
ನೀವಾಯ್ತು, ನಿಮ್ಮ ವರ್ಕ್ ಆಯ್ತು ಅಂತ ನೀವಿದ್ದೀರಾ, ಜಸ್ಟಿಸ್ ಅನ್ನೋದು ಮಾಡ್ತಿಲ್ಲ ಅನ್ನೋದು ಅವರ ನೋವಿದೆ. ಸಿ, ಇದು ನಿಮಗ್ ಬಿಟ್ಟಿದ್ದು. ಈಗ ಏನೇ ಇರ್ಲಿ ಪ್ರಾಬ್ಲಮ್ಮು, ಅವ್ರನ್ನ ಒಪ್ಕೊಳ್ಳಿ ಅಂತ ಇಲ್ಲ ನಾನು, ಬಟ್ ಒಂದು ಕ್ಲಾರಿಟಿನ ಕೊಡ್ಬೇಕು. ಯಾರನ್ನು ಕನ್ಫ್ಯೂಷನ್ ಅಲ್ಲಿ ಇಡಕ್ ಹೋಗ್ಬಾರ್ದು, ಅದು ನಿಮ್ಗೂ ಕನ್ಫ್ಯೂಷನ್ ಆಗುತ್ತೆ, ಓಕೆನಾ? ಅದು ಅವರಿಗೆ ಬೇರೆ ರೀತಿಯಲ್ಲಿ ಮೆಂಟಲಿ ಹಾರ್ಮ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಏನೇ ಇದ್ರೂ ಕೂತು ಮಾತಾಡಿ ಒಂದು ಕ್ಲಾರಿಟಿನ ಕೊಟ್ಬಿಡ್ಬೇಕು. ಅದು ಏನೇ ಆಗಿರ್ಲಿ, ಅವ್ರು ಬೇಡ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೂ ನೀವು ಕ್ಲಾರಿಟಿನ ಕೊಟ್ಟು ಕ್ಲೋಸ್ ಮಾಡ್ಬೋದು. ಅವ್ರು ಮೂವ್ ಆನ್ ಆಗ್ಬೋದಲ್ಲ. ಈಗ ಇದ್ದು ನೋವು ಪಡೋ ಬದಲು ಇಲ್ಲ ಅಂತ ಒಂದೆರಡು ದಿನ ನೋವು ಪಟ್ಟು ಮುಂದೆ ಹೋಗ್ಬೋದಲ್ಲ ಅವ್ರು. ಸೊ ಹಾಗಾಗಿ ಕ್ಲಾರಿಟಿನ ಕೊಟ್ಟು ಇದನ್ನ ಕಂಪ್ಲೀಟ್ ಮಾಡಿ. ಇದೇ ಇವತ್ತಿನ ಗೈಡೆನ್ಸ್, ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳಕ್ ಹೋಗ್ಬೇಡಿ, ಓಕೆನಾ? Thank you guys, bye.